ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ತುಂಗಾ ನದಿಯ ಜಲಾನಯನ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ತುಂಗಾ ಜಲಾಶಯಕ್ಕೆ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಹಾಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದೆ? ಇದರಿಂದ shivamogga ನಗರದಲ್ಲಿ ಏನೆಲ್ಲ ಅವಘಡಗಳು ಸಂಭವಿಸಿವೆ?
ನಯನ, ತುಂಗಾ ನದಿಯ ಜಲಾನಯನ ಪ್ರದೇಶಗಳು ಅಂದ್ರೆ ಬಹುತೇಕ ಶೃಂಗೇರಿ, ಹೊರನಾಡು, ಕಳಸ, ಬಾಳೆಹೊನ್ನೂರು ಈ ಭಾಗದಲ್ಲಿ ವ್ಯಾಪಕ ಮಳೆ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಇನ್ನು ತುಂಗಾ ನದಿಯ ಜಲಾನಯನ ಪ್ರದೇಶಗಳು thirthahalli ಆಗುತ್ತೆ ಮತ್ತು ಮಂಡಗದ್ದೆ ಆಗುತ್ತೆ. ಇಲ್ಲಿ ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಇದೆ, ಆದ್ರೆ ಅಲ್ಲಿ ಜಾಸ್ತಿ ಮಳೆ ಆಗ್ತಾ ಇರೋದ್ರಿಂದ ತುಂಗಾ ನದಿಯಲ್ಲಿ ಒಂದು ಪ್ರವಾಹದ ಪರಿಸ್ಥಿತಿಯೇ ಉಂಟಾಗಿದೆ ಅಂತ ಹೇಳ್ಬೋದು. ಅತಿ ಹೆಚ್ಚು ನೀರು ಹೊರಗೆ ಬರ್ತಾ ಇದೆ. ಸರಿಸುಮಾರು ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಏನು ಆ ಗೇಜ್ ಅನ್ನ ಅಳತೆ ಮಾಡ್ತಾರೆ, ನೀರಿನ ಒಳಹರಿವನ್ನ ಅಳತೆ ಮಾಡ್ತಾರೆ. ಆ ಸಂದರ್ಭದಲ್ಲಿ 86,000 ಕ್ಯೂಸೆಕ್ಗಿಂತಲೂ ಜಾಸ್ತಿ ನೀರು ಪ್ರವಾಹದ ಮೂಲಕ ಹರಿದು ಬರ್ತಾ ಇತ್ತು. ಹಾಗಾಗಿ ಈಗಾಗಲೇ ತುಂಗಾ ಜಲಾಶಯ ಭರ್ತಿಯಾಗಿರೋದ್ರಿಂದ ಎಷ್ಟು ನೀರು ಹರಿದು ಬರ್ತಾ ಇದೆಯೋ ಅಷ್ಟೇ ನೀರನ್ನು ಔಟ್ಫ್ಲೋ ಹೊರಗೆ ಬಿಡ್ಲೇಬೇಕಾಗತ್ತೆ. ಹಾಗಾಗಿ ಅಷ್ಟು ನೀರನ್ನು ಸಹ ನದಿಯ ಪಾತ್ರಕ್ಕೆ ಹರಿಸಲಾಗಿದೆ. ಇನ್ನು ತುಂಗಾ ಮೇಲ್ದಂಡೆ ನಾಲೆನಲ್ಲಿ ಒಂದ್ ಸ್ವಲ್ಪ ನೀರು ಹೋಗುತ್ತೆ ಬಿಟ್ರೆ ಇನ್ನು ಉಳಿದ ಎಲ್ಲಾ ನೀರು ಸಹ ಇಲ್ಲಿ ನದಿಯ ಪಾತ್ರದಲ್ಲೇ ಮುಂದೆ ಹರಿದು ಬರುತ್ತೆ. ಈಗ 86 ಕ್ಯೂಸೆಕ್ಸ್ ಅಷ್ಟು ನೀರು ಬೆಳಗಿನ ಅವಧಿನಲ್ಲಿ ಹರಿದು ಬಂದಿದ್ರಿಂದ ತಗ್ಗು ಪ್ರದೇಶದಲ್ಲಿರ್ತಕ್ಕಂಥ ಬಹಳಷ್ಟು ಕಡೆ ನೀರು ನುಗ್ಗಿದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಈ ಕುಸ್ಕೂರ್ ಆಗಿರ್ಬೋದು, ಕಡೇಕಲ್ ಆಗಿರ್ಬೋದು, ಇನ್ನು ಮತ್ತೂರು, ಅಲ್ಲೇನು ತಗ್ಗಿನಲ್ಲಿ ಪ್ರದೇಶ ಇತ್ತು, ಅಲ್ಲಿಗೆ ಪ್ರವಾಹದ ನೀರು ಬಂದಿದೆ. ಅಂದ್ರೆ ಈಗ ಏನು ನದಿಗೆ ಹೋಗಿ ಹಳ್ಳಗಳು ಸೇರ್ತವೆ, ಆ ಹಳ್ಳಗಳ ಮೂಲಕ ನೀರು ವಾಪಸ್ ಬರ್ತಾ ಇದೆ. ಈ ಕಾರಣಕ್ಕಾಗಿ ಬಹಳಷ್ಟು ರಸ್ತೆಗಳು ಸಹ ಸಂಪರ್ಕ ಕಟ್ಟಾಗಿದೆ. ಈಗ ಮತ್ತೂರಿಗೆ ಹೋಗುವಂತ ರಸ್ತೆ ಸಂಪರ್ಕ ಇದ್ದಿಲ್ಲ ಸ್ವಲ್ಪ ಹೊತ್ತಿನವರೆಗೂ. ಇನ್ನ ಸಿದ್ರಳ್ಳಿ ಆಗಿರ್ಬೋದು, ಕುಸ್ಕೂರ್ ಆಗಿರ್ಬೋದು, ಕಡೇಕಲ್ ಆಗಿರ್ಬೋದು, ಇಲ್ಲಿ ಹೋಗ್ತಕ್ಕಂತ ಮಾರ್ಗದಲ್ಲಿ ರಸ್ತೆ ಮೇಲೂ ಸಹ ನೀರ್ ನಿಂತಿತ್ತು. ಇದು ಇಂಥ ಪರಿಸ್ಥಿತಿ ಹಿಂದೆ shivamogga ಮತ್ತೆ ಮಂಡಗದ್ದೆ ಹೋಗುವಂತ ಜಾಗದಲ್ಲಿ ಇಂಥ ಪರಿಸ್ಥಿತಿ ಪ್ರತಿ ಮಳೆಗಾಲದಲ್ಲೂ ಉದ್ಭವ ಆಗ್ತಾ ಇತ್ತು. ಈ ಕಾರಣದಿಂದ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನ ಸ್ವಲ್ಪ ಎತ್ತರಿಸಿದ್ದಾರೆ. ಹಾಗಾಗಿ ಈಗ shivamogga thirthahalli ರಸ್ತೆ ಮಂಡಗದ್ದೆ ಪ್ರದೇಶದಲ್ಲಿ ಮುಳುಗಡೆ ಆಗ್ತಾ ಇಲ್ಲ ಈಗ ಕೆಲವು ವರ್ಷಗಳಿಂದ. ಆದ್ರೆ ಇಂಥ ಪ್ರವಾಹ ಪರಿಸ್ಥಿತಿ ಅಂದ್ರೆ 80,000, 85,000, 90,000 ಕ್ಯೂಸೆಕ್ಗಿಂತ ಹೆಚ್ಚು ನೀರು ತುಂಗಾ ನದಿಯಲ್ಲಿ ಹರಿದು ಬಂದಾಗ ಬರೀ ಈ ಮತ್ತೂರು, ಕಡೆಕಲ್ಲು, ಕುಸ್ತೂರು ಮಾತ್ರ ಅಲ್ಲ, shivamogga ನಗರದ ಕೆಲವು ಭಾಗಕ್ಕೂ ಸಹ ನೀರು ನುಗ್ಗಿದೆ. ಇಲ್ಲಿ ಬೆಳಗ್ಗೆನೆ ಈಗೇನು ಎಷ್ಟು shivamogga ದ ಸೀಗೆಹಟ್ಟಿಯ ಮಂಡಕ್ಕಿ ಕೆರೆನಲ್ಲಿ ಹಲವು ಮನೆಗಳಿಗೆ ನೀರು ನುಗ್ಗಿತ್ತು. ಇನ್ನ ಇಮಾಂಬಾಡದಲ್ಲೂ ಸಹ ಈ ಹಿಂದೆ ಪ್ರವಾಹ ಏನು ಉದ್ಭವಿಸ್ತಾ ಇತ್ತು, ಅಲ್ಲಿ ಬಹಳಷ್ಟು ಜನಕ್ಕೆ ಅಲ್ಲೇ ಎವಾಕ್ಯುಯೇಟ್ ಮಾಡಿ ಅವರಿಗೆಲ್ಲ ಪರಿಹಾರ ಕೊಟ್ಟು ಬೇರೆ ನಿವೇಶನಗಳು ಕೊಟ್ಟಿದ್ದಾರೆ. ಆದ್ರೂ ಸಹ ಅಲ್ಲಿ ಕೆಲವು ಮನೆಗಳು ಇನ್ನೂ ಇದ್ದಾರೆ, ಅಲ್ಲಿ ವಾಸ ಮಾಡ್ತಾರೆ. ಅಂತ ಮನೆಗಳಿಗೂ ಸಹ ನೀರು ನುಗ್ಗಿತ್ತು. ಶಿವಮೊಗ್ಗದ ತುಂಗಾ ನದಿಯ ದಡದಲ್ಲೇ ಇರ್ತಕ್ಕಂಥ ಸ್ವಲ್ಪ ತಗ್ಗು ಇರ್ತಕ್ಕಂಥ ಪ್ರದೇಶಗಳಿಗೆ ನೀರು ನುಗ್ಗಿದ ಪರಿಸ್ಥಿತಿಯು ಸಹ ಕಂಡು ಬಂತು ಬೆಳಗ್ಗೆ. ಇನ್ನ ಈ ನದಿ ಪ್ರವಾಹ ಬೆಳಗ್ಗೆ ಒಂದು 86,000 ಕ್ಯೂಸೆಕ್ಸ್ ಇದ್ದಿದ್ದು ಮಧ್ಯಾಹ್ನದ ವೇಳೆಗೆ ಒಂದು 83-82 ಸಾವಿರ ಕ್ಯೂಸೆಕ್ಸ್ಗೆ ಕಡಿಮೆ ಆಗಿತ್ತು. ಆದ್ರೆ ಬಾಳೆಹೊನ್ನೂರು, ಕಳಸ, ಹೊರನಾಡು, ಶೃಂಗೇರಿ ಇಲ್ಲೆಲ್ಲ ಇನ್ನೂ ಮಳೆ ಬರ್ತಾನೆ ಇದೆ, ಮಳೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ತುಂಗಾ ನದಿಯಲ್ಲಿ ಪ್ರವಾಹ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು. ಆತಂಕ ಏನು ಶಿವಮೊಗ್ಗದ ಜನತೆಗೆ ಅಂತಂದ್ರೆ, ಈಗ ಏನ್ 86, 88 ಹಿಂಗೆ ಕ್ಯೂಸೆಕ್ಸ್ ನೀರ್ ಬರ್ತಾ ಇದೆ, ಇದು ಏನಾದ್ರೂ 90, 95, 100, 110, 120 ಎಲ್ಲ ಆಗ್ಬಿಟ್ರೆ shivamogga ನಗರದಲ್ಲಿ ನಾವೇನು 2019ರಲ್ಲಿ ಏನೊಂದು ಕಂಡಿದ್ವಿ, ಬಹಳಷ್ಟು ತಗ್ಗು ಪ್ರದೇಶಗಳಿಗೆ ನೀರ್ ಬಂದಿತ್ತು. ಅಂದ್ರೆ ನದಿಯನ್ನ ಹೋಗಿ ಜಾಯಿನ್ ಆಗ್ತಾ ಇದ್ದಂತ ಹಳ್ಳ ಕೊಳ್ಳಗಳು, ಮಳೆಗಾಲಗಳು ಎಲ್ಲದರ ಮೂಲಕ ಸಹ ನೀರು ವಾಪಸ್ shivamogga ನಗರಕ್ಕೆ ಬಂದಿತ್ತು. ಅಂತಹ ಪರಿಸ್ಥಿತಿ ಉದ್ಭವ ಆಗ್ಬಹುದೇನೋ ಅನ್ನುವಂತ ಆತಂಕ ಇದೆ. ಆದ್ರೆ ಒಂದು ಸಮಾಧಾನ, ಈಗ 86, 90 ಕ್ಯೂಸೆಕ್ಸ್ ಇದ್ದಂತ ನೀರು ಮಧ್ಯಾಹ್ನದ ವೇಳೆಗೆ ಸ್ವಲ್ಪ ಪ್ರವಾಹ ಕಡಿಮೆ ಆಗಿದೆ. ಆದ್ರೆ ತಡರಾತ್ರಿ ಯಾವ ರೀತಿಯ ಪರಿಸ್ಥಿತಿ ಉದ್ಭವ ಆಗುತ್ತೋ ನೋಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಇದನ್ನ ನಿಭಾಯಿಸೋದಕ್ಕೆ ಜಿಲ್ಲಾಡಳಿತ ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದೆ?
ನಯನ, 2019ರಲ್ಲಿ ಆದಂತಹ ಘಟನೆ ಏನಿದೆ ಅದು shivamogga ಆಡಳಿತಕ್ಕೆ ಒಂದು ಪಾಠ. ಅದು ಈ ನಿಟ್ಟಿನಲ್ಲಿ ಪ್ರವಾಹ ಹೇಗಿದೆ, ಒಳಹರಿವು ಹೇಗಿದೆ, ತುಂಗಾ ಜಲಾಶಯದಿಂದ ಎಷ್ಟು ನೀರನ್ನ ಹೊರ ಬರ್ತಾ ಇದ್ದಾರೆ ಅನ್ನೋದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ shivamogga ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಸಹ. ಹಾಗಾಗಿ ತಗ್ಗು ಪ್ರದೇಶಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಶಿವಮೊಗ್ಗದಲ್ಲಿ ಈಗ ಏನು 80, 90 ಅಥವಾ 1 ಲಕ್ಷದವರೆಗೂ ಬಂದ್ರೆ ಅಂತಹ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಆದ್ರೆ ಅದಕ್ಕಿಂತ ಜಾಸ್ತಿ ನೀರು ಬಂದ್ರೆ ಮಾತ್ರ ಸಮಸ್ಯೆ ಆಗುವ ಸಾಧ್ಯತೆ ಇದೆ. ಅಂದ್ರೆ ನೀರು ವಾಪಸ್ ಬರುತ್ತೆ shivamogga ನಗರಕ್ಕೆ. ಹಾಗಾಗಿ ಜಿಲ್ಲಾಡಳಿತ ಒಂದ್ ಸ್ವಲ್ಪ ಕಟ್ಟೆಚ್ಚರಿಕೆಯನ್ನು ವಹಿಸಿದೆ. ಆಮೇಲೆ ಪೊಲೀಸ್ ಇಲಾಖೆಯು ಸಹ ಎಚ್ಚರಿಕೆಯನ್ನು ವಹಿಸಿದೆ. ಮತ್ತೆ ತಗ್ಗು ಪ್ರದೇಶದ ಜನರಿಗೆ ಒಂದು ಸೂಚನೆಯನ್ನು ಸಹ ಕೊಟ್ಟಿದೆ. ಅಲ್ಲಿ ಈಗ ಬಹಳಷ್ಟು ಜನರಿಗೆ ಏನು ಪ್ರವಾಹ ಬಂದು ಭರ್ತಿ ಆಗ್ತಾ ಇತ್ತು, ನೀರು ನುಗ್ತಾ ಇತ್ತು, ಅಂತ ಪ್ರದೇಶಗಳ ಜನರಿಗೆ ಪುನರ್ವಸತಿಗಾಗಿ ಹಲವು ಯೋಜನೆಗಳನ್ನ ಮಾಡಿ ಅವರಿಗೆ ನಿವೇಶನ ಕೊಟ್ಟು ಮನೆಗಳನ್ನು ಕೊಟ್ಟಿದ್ದಾರೆ. ಆದ್ರೂ ಸಹ ಕೆಲವರು ಇಲ್ಲಿ ಬರ್ತಾರೆ, ಅಂತವ್ರನ್ನ ಮನವೊಲಿಸಿ ಅವ್ರನ್ನ ಏನು ಕೊಟ್ಟಿದ್ದಾರೆ ಪುನರ್ವಸತಿಯ ಜಾಗ ಏನಿದೆ ಅಲ್ಲಿಗೆ ಕಳಿಸ್ಬೇಕಾಗಿದೆ. ಆ ಪ್ರಯತ್ನವನ್ನ ಜಿಲ್ಲಾಡಳಿತ ಮತ್ತೆ ಕಂದಾಯ ಇಲಾಖೆ ನಿರಂತರವಾಗಿ ಮಾಡ್ತಾನೆ ಇದೆ. ಆದ್ರೆ ಈಗ ಮಾನಿಟರ್ ಮಾಡಬೇಕಾಗಿದೆ ತುಂಗಾ ನದಿಯಲ್ಲಿ ಪ್ರವಾಹದ ಮಟ್ಟ ಯಾವ ರೀತಿ ಇರುತ್ತೆ, ಹೇಗೆ ಏರುತ್ತೆ, ಏನಾಗುತ್ತೆ ಅನ್ನೋದನ್ನ ಜಿಲ್ಲಾಡಳಿತವು ಸಹ ಆ ಕೆಲಸದಲ್ಲಿ ನಿರತವಾಗಿದೆ. ನಯನ.
ಓಕೆ, ಮಲೆನಾಡಿನಲ್ಲಿ ಇನ್ನು ಎಷ್ಟು ದಿನ ಇದೇ ರೀತಿ ಮಳೆ ಮುಂದುವರಿಯುವಂತ ಸಾಧ್ಯತೆ ಇದೆ?
ನಯನ, shivamogga ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಬಹಳಷ್ಟು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ಈಗ shivamogga ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಇಲ್ಲಿ ಮಲೆನಾಡಿನ ಭಾಗಗಳೇನಿದೆ, ಮಲೆನಾಡಿನ ತಾಲೂಕುಗಳು ಮತ್ತೆ ಕರಾವಳಿ ಪ್ರದೇಶ, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಇಲ್ಲೆಲ್ಲವೂ ಸಹ ಆರೆಂಜ್ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಘೋಷಣೆಯನ್ನ ಮಾಡಿದೆ. ಅಂದ್ರೆ ಇನ್ನೂ ಸಹ ಮಳೆ ಮುಂದುವರಿಯುತ್ತೆ. ಈಗ ಪುಷ್ಯ ಮಳೆ, ಈಗೇನು ಇದು ಗ್ಯಾರಂಟಿ ಮಳೆ, ಇದು ಪುಷ್ಯ ಮಳೆ ಬಂದೇ ಬರುತ್ತೆ. ಇನ್ನು ಮುಂದೆ ಇಲ್ಲಿ ಬಹಳಷ್ಟು ಮಳೆಗಳಿದೆ, ಮಗೆ ಮಳೆ ಇದೆ, ಅದು ಯಾವತ್ತೂ ಮಿಸ್ ಆಗೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಮಾತ್ರ ಮಳೆ ಇದೇನು ಬರ್ತಾ ಇದೆ, ಇದು ಕಡಿಮೆ ಆಗುತ್ತೆ ಅನ್ನುವಂತ ನಿರೀಕ್ಷೆ ಇಲ್ಲ. ಆದ್ರೆ ನಿರೀಕ್ಷೆಗೂ ಮೀರಿ ಈ ಬಾರಿ ಮಳೆಗಾಲದಲ್ಲಿ ಮಳೆ ಆಗ್ತಾ ಇದೆ, ಹಳ್ಳಕೊಳ್ಳಗಳು ಭರ್ತಿ ಆಗ್ತಾ ಇದೆ. ಪುಷ್ಯ ಮಳೆ ಅಂತೂ ಅಬ್ಬರದಿಂದ ಆರ್ಭಟಿಸ್ತಾ ಇದೆ. ಇನ್ನ ಮಗೆ ಮಳೆ ಇದೆ, ಅದು ಸಹ ದೊಡ್ಡ ಮಳೆನೆ. ಹಾಗಾಗಿ ಇನ್ನೂ ಕೆಲವು ದಿನಗಳ ಕಾಲ ಮಳೆ ಖಚಿತ ಅಂತೇಳಿ ಹವಾಮಾನ ಇಲಾಖೆ ಹೇಳಿದೆ. ಈ ಹಿಂದೆ ಹವಾಮಾನ ಇಲಾಖೆ ಏನ್ ಹೇಳಿತ್ತು ಆರೆಂಜ್ ಅಲರ್ಟ್ ಅಂತೇಳಿ, ನಿರಂತರವಾಗಿ shivamogga ಜಿಲ್ಲೆ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಮಳೆ ಆಗ್ತಾ ಇದೆ. ಹಾಗಾಗಿ ಇನ್ನು ಮುಂದೆನೂ ಸಹ ಇನ್ನಷ್ಟು ದಿನಗಳ ಕಾಲ, ಕನಿಷ್ಠ ಒಂದು ವಾರ 10 ದಿನಗಳ ಕಾಲ ಮಳೆ ಮುಂದುವರುವ ಸಾಧ್ಯತೆ ಇದೆ. ನಯನ.
ಓಕೆ, ಇನ್ನು ಇಡೀ ರಾಜ್ಯದಲ್ಲಿ ನೋಡೋದಾದ್ರೆ ನಾವು ಚಕ್ರ, ಸಾವೆ ಹಾಕ್ಲು, ಮಾಣಿ ಭಾಗದಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಸುರಿತಾ ಇರುವಂತದ್ದು ನಮ್ಮ ಹೊಸನಗರ ತಾಲೂಕಿನಲ್ಲಿ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಹೊಸನಗರ ತಾಲೂಕಿನಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ. ಅಲ್ಲೇನು ಹುಲಿಕಲ್ ಘಾಟ್ ಇದೆ, ಹುಲಿಕಲ್ ಘಾಟ್ನ ನೆತ್ತಿಯ ಮೇಲೆ ವ್ಯಾಪಕ ಮಳೆ ಆಗ್ತಾ ಇದೆ. ಸಾಮಾನ್ಯವಾಗಿ ಘಟ್ಟ ಪ್ರದೇಶದ ನೆತ್ತಿ ಏನಿರುತ್ತೆ ಅವೆಲ್ಲ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳು. ಯಾಕಂದ್ರೆ ಆ ಮಳೆಯ ಮಾತುಗಳನ್ನ ಮೊದ್ಲು ಹಿಡಿದಿರೋದೇ ಈ ಘಟ್ಟ ಗುಡ್ಡಗಳು. ಹಾಗಾಗಿ ಮೊದ್ಲು ಮಳೆ ಅಲ್ಲಿ ಸುರಿಯುತ್ತೆ. ಹಾಗಾಗಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳೆಲ್ಲವೂ ಸಹ ಘಟ್ಟ ಪ್ರದೇಶದ ಮೇಲೆಯೇ ಇದ್ದಾವೆ. ಹಾಗಾಗಿ ಈಗೇನು ಹುಲಿಕಲ್ ಘಾಟ್ ಏನಿದೆ, ಹುಲಿಕಲ್ ಘಾಟ್ನಲ್ಲಿ ಅತಿ ಹೆಚ್ಚು ಮಳೆ ಬರ್ತಾ ಇದೆ. agumbe ಯು ಸಹ ಹೌದು, ಆದ್ರೆ ಹುಲಿಕಲ್ ಘಾಟ್ನಲ್ಲಿ ಚಕ್ರ, ವರಾಹಿ, ಸಾವೆಹಕ್ಲು ಇಲ್ಲೇನು ಈ ಪ್ರದೇಶಗಳಿದಾವೆ, ಇಲ್ಲೂ ಸಹ ಮಳೆ ಆಗ್ತಾ ಇದೆ. ಹುಲಿಕಲ್ನಲ್ಲಂತೂ ಯಾವಾಗ್ಲೂ ವ್ಯಾಪಕವಾಗಿ ಮಳೆ ಸುರಿಯುತ್ತೆ. ಆದ್ರೆ ಇವತ್ತಿನ ದಾಖಲೆ ಅಂತಂದ್ರೆ ಚಕ್ರದಲ್ಲಿ 32 ಸೆಂಟಿಮೀಟರ್, ಮಿಲಿಮೀಟರ್ ಅಲ್ಲ, 32 ಸೆಂಟಿಮೀಟರ್ ಅಂದ್ರೆ 320 ಮಿಲಿಮೀಟರ್ ಮಳೆ ಚಕ್ರದಲ್ಲಾಗಿದೆ. ಅತಿ ಹೆಚ್ಚು ಮಳೆ ಇಡೀ ರಾಜ್ಯದಲ್ಲಿ ದಾಖಲಾಗಿರೋದು shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಚಕ್ರದಲ್ಲಿ. ಇನ್ನು agumbe ನಲ್ಲೂ ಸಹ ವ್ಯಾಪಕ ಮಳೆ ಆಗಿದೆ. ಅಲ್ಲೂ ಸಹ 16 ಸೆಂಟಿಮೀಟರ್ ಅಂದ್ರೆ 160 ಮಿಲಿಮೀಟರ್ ಅಷ್ಟು agumbe ಯಲ್ಲೂ ಸಹ ಮಳೆಯಾಗಿದೆ. ಹಾಗಾಗಿ ಇದೇನು ಪಶ್ಚಿಮ ಘಟ್ಟದ ಘಟ್ಟ ಪ್ರದೇಶಗಳಿದಾವೆ, ಈ ಘಟ್ಟ ಪ್ರದೇಶದ ನೆತ್ತಿಯ ಮೇಲೆ ಭಾರೀ ಮಳೆ ಸುರಿತಾ ಇದೆ. ಅಲ್ಲಿ ಸುರಿದಂತ ಮಳೆ ಈ ಏನು ಅಲ್ಲಿ ಹುಟ್ಟತಕ್ಕಂತ ನದಿಗಳಲ್ಲಿ ಪ್ರವಾಹ ಆಗಿ ಹರಿತಾ ಇದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.